ಬಿಗ್ ಬಾಸ್ನ ಹೊಸ ಆಟ, ಕಾವ್ಯನ ಅಳಿಸ್ಬೇಕು, ಅಳಿಸಿದ್ರೆ ಕ್ಯಾಪ್ಟನ್ಸಿ ಓಟದಲ್ಲಿ ನೀನು ಇರ್ಬೋದು, ಗಿಲ್ಲಿಗೆ ಕೊಟ್ಟ ಟಾಸ್ಕು. ಇದ್ರ ಬಗ್ಗೆ ಈಗಾಗಲೇ ನೀವು ವಿಡಿಯೋ ನೋಡಿದ್ದೀರಾ. ಆದರೆ ನಾವು ಸುಮ್ಮನೆ ಚರ್ಚೆ ಮಾಡೋಣ, ಚರ್ಚೆ ಮಾಡೋಕ್ಕಷ್ಟೇ ನಾವು ಬರ್ತೀವಿ ಇಲ್ಲಿ. ಅಲ್ಲ ಸರಿ, ಕಾವ್ಯಂಗೆ ತನಗೆ ತಾನು ಡೈರೆಕ್ಟಾಗಿ ಅವಳು ಗೊತ್ತಿದ್ರೂ ಕೂಡ ಎಲ್ಲಾನು ಮೀರಿ ಅವಳು ನಾಮಿನೇಟ್ ಮಾಡ್ತಾಳೆ, ವಿಷಕಾರಿ ಅಂತ ಕೊಡ್ತಾಳೆ, ಎಮ್ಮೆ ಚರ್ಮ ಅಂತ ಕೊಡ್ತಾಳೆ, ಎಲ್ಲ ಮಾಡ್ತಾಳೆ. ಬಟ್ ಗಿಲ್ಲಿ ಇಲ್ಲಿ ಟಾಸ್ಕ್ ಮಾಡೋದಕ್ಕೂ ಕೂಡ ಹಿಂದೆ ಮುಂದೆ ನೋಡ್ತಾನೆ. ಯಾರಾದ್ರು ಸ್ವಾರ್ಥ ಮೈಂಡವ್ರಾಗಿದ್ದರೆ, ಮೈಂಡು ಗೇಮು ಬರೀ ಗೇಮಲ್ಲೇ ಮೈಂಡ್ ಇಟ್ಕೊಂಡು ಬಂದಿರೋರೇ ಆಗಿದ್ರೆ, ಕ್ಯಾಪ್ಟನ್ಸಿ ಓಟ ಇವ್ನಿಗೆ ಎಷ್ಟು ಇಂಪಾರ್ಟೆಂಟ್ ಅಂತ, ಗಿಲ್ಲಿಗೆ ಎಷ್ಟು ಇಂಪಾರ್ಟೆಂಟ್ ಅಂತ ಎಲ್ರಿಗೂ ಗೊತ್ತು, ನಿಮಗೂ ಗೊತ್ತು, ನಮಗೂ ಗೊತ್ತು, ಗಿಲ್ಲಿಗೂ ಕೂಡ ಗೊತ್ತು, ಒಳಗಿರೋರ್ಗೂ ಕೂಡ ಗೊತ್ತು. ಅದು ಎಷ್ಟು ಇಂಪಾರ್ಟೆಂಟು ಅಂತ ಗೊತ್ತಿದ ಮೇಲೆ ಅದು ಎಂಥದೇ ಆಗಿರಲಿ, ಅಯ್ಯೋ ಅಳ್ಸೋದಷ್ಟೇ ಅಲ್ವಾ, ತೊಗೊಂಡು ಹೋಗ್ತೀನಿ ಆರಾಮಾಗಿ ಅಂತ ತೊಗೋಬೋದಿತ್ತು ಗಿಲ್ಲಿ. ಬಟ್ ತೊಗೊಳ್ಳಿಲ್ಲ. ಅಲ್ಲಿ ಯೋಚನೆ ಮಾಡ್ತಾನೆ ಅವನು, ಯೋಚನೆ ಮಾಡೋಕ್ಕೂ ಟೈಮ್ ಕೊಡಲ್ಲ. ಹತ್ತು ಎಣ್ಸೋ ಹೊತ್ತಿಗೆ ಅವನು ಎಷ್ಟು ಪರದಾಡ್ದ ಅಂತ ಏನಂತಾರೆ, ಭಾವನೆಗಳಲ್ಲಿ ಜೀವಿಸೋರಿಗೆ ಅದು ನೀಟಾಗಿ ಅರ್ಥ ಆಗುತ್ತೆ. ಈ ಬೇರೆಯವ್ರಿಗೆ ಅರ್ಥ ಇಲ್ಲಿಂದ ಆಲೋಚನೆ ಮಾಡೋರ್ಗೆ ಯಾರಿಗೂ ಅರ್ಥ ಆಗಲ್ಲ. ಆ 10 ಸೆಕೆಂಡು ಅವನ ತಲೆನಲ್ಲಿ ಏನು ಓಡ್ತು ಅಂತ ಇಲ್ಲಿಂದ ಆಲೋಚನೆ ಮಾಡೋರಿಗೆ ಎಲ್ರಿಗೂ ಚೆನ್ನಾಗಿ ಗೊತ್ತಾಗಿರುತ್ತೆ. ಸರಿ ಆಯಿತು, ಇವಾಗ ಗಿಲ್ಲಿ ಜಸ್ಟ್ ಆಟಕ್ಕೆ ಅವಳನ್ನು ಅಳ್ಸೋದಕ್ಕೆ ಅಷ್ಟೂ ಮನ್ಸು ನೋಸ್ಕೊತಾ ಇದ್ದ. ಅದೇ ಕಾವ್ಯ ಅವನಿಗೆ ಹರ್ಟ್ ಆಗ್ಬೋದಾ, ನನ್ನ ಜೊತೆಲಿರೋ ಸ್ನೇಹಿತ ಇವನು, ಇವನಿಗೇನಾದ್ರು ಫೀಲ್ ಆಗ್ಬೋದಾ, ಇವನಿಗೇನಾದ್ರು ನಾನು ಹರ್ಟ್ ಮಾಡ್ತಾ ಇದ್ದೀನಾ ಅಂತ ಒಂದು ಹೆಜ್ಜೆನೂ ಯೋಚನೆ ಮಾಡಿಲ್ಲ. ಅವತ್ತು ಫ್ಯಾಮಿಲಿ ಲೆಟರ್ ತಂದಾಗ್ಲೂ ಕೂಡ ಹುಡುಗಿ ಅವನ ಬಗ್ಗೆ ಯೋಚನೆ ಮಾಡಲಿಲ್ಲ, ಬಂದ್ಬಿಟ್ಲು. ಅದೇ ಗಿಲ್ಲಿ ಅಲ್ಲಿ ಬಿಟ್ಕೊಂಡಿಲ್ಲ. ಹುಡುಗರು ಯಾವತ್ತೂ ಮೇಲ್ಗೈ, ಪ್ರೀತಿ ವಿಷಯ ಅಂತ ಬಂದರೆ, ನಂಬಿಕೆ ನಿಯತ್ತು ಅನ್ನೋ ವಿಷಯ ಬಂದರೆ ಹುಡುಗರು ಯಾವತ್ತೂ ಮೇಲ್ಗೈಯೇನೆ. ಅದನ್ನು ನಾನು ಒಂದು ಹೆಣ್ಮಗಳಾಗಿ ನಾನು ಹೇಳೋದಕ್ಕೆ ಹೆಮ್ಮೆಯಿಂದ ಹೇಳ್ಕೊತೀನಿ. ಗಂಡು ಮಕ್ಳ ಬಗ್ಗೆ ಅದನ್ನು ಹ್ಯಾಟ್ಸ್ ಆಫ್ ಅಂತ ಹೇಳ್ಬೋದು. ಅದನ್ನು ಗಿಲ್ಲಿ ನೀಟಾಗಿ ಮಾಡ್ಕೊಂಡು ಬಂದಿದ್ದಾನೆ. ಹಾಗೆಯೇ ಕಾವ್ಯ ಅಷ್ಟು ಆಲೋಚನೆ ಮಾಡ್ದೇನೆ ಅವಳು ಅವನ್ನ ಅಷ್ಟು ನಾಮಿನೇಟ್ ಮಾಡಿದಾಗ ಹರ್ಟ್ ಆಗಲ್ವಾ, ಮೂಡ್ ಆಫ್ ಆಗಲ್ವಾ, ಮತ್ತು ಎಮ್ಮೆ ಚರ್ಮ ಅಂತ ಕೊಟ್ಟಾಗ ನೋವಾಗಲ್ವಾ? ಅದನ್ನೆಲ್ಲ ಮೀರಿ ಅವಳನ್ನ ಒಂದು ನೀಟಾಗಿ ಮಾತಾಡಿಸ್ಕೊಂಡು ಕಾವು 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 ಅಂತ ಹಿಂದೆ ಹೋಗ್ತಾ ಇದ್ದ. ಸರಿ, ಇವಾಗ ಟಾಸ್ಕು ಇದು ಅವನಿಗೆ ಟಾಸ್ಕು ಅಂತ ಅವನಿಗೆ ಗೊತ್ತಿದೆ, ಅವನಿಗೆ ನಾನು ನೋಯಿಸ್ತಿಲ್ಲ, ಅವಳಿಗೆ ನಾನು ನೋಯಿಸ್ತಿಲ್ಲ, ಬಟ್ ಇದನ್ನು ಟಾಸ್ಕ್ ಮಾಡ್ತಾಯಿದ್ದೀನಿ ಅಂತ ಅವನಿಗೆ ನಿಜವಾಗ್ಲೂ ಗೊತ್ತಿದೆ. ಆದ್ರೂ ಹುಡುಗ ಹರ್ಟ್ ಮಾಡ್ಕೊತಾ ಇದ್ದಾನೆ, ಅವಳಿಗೆ ಹೆಂಗೆ ನೋಯಿಸ್ಲಿ ಅಂತ. ಅದಲ್ವಾ ಪ್ರೀತಿ ಅಂದರೆ? ಪ್ರೀತಿನ ಏನಂತ ಅವ್ರ ವಿಚಾರದಲ್ಲಿ ನಮ್ಗೆ ಗೊತ್ತಿಲ್ಲ, ಪ್ರೀತಿ ಅಂತ ನಾವು ಹೆಸರು ಕೊಡೋದು ಬೇಡ, ಒಂದೊಳ್ಳೆ ಫ್ರೆಂಡ್ಶಿಪ್ ಅಂತಲೇ ಇಟ್ಕೊಳ್ಳೋಣ, ಓಕೆನಾ? ಅಷ್ಟೆಲ್ಲ ಆಲೋಚನೆ ಮಾಡಿ ಅವನು, ನೀವು ನೋಡಿರ್ಬೋದು ಬಿಗ್ ಬಾಸ್ನಲ್ಲಿ ಊಟಕ್ಕೋಸ್ಕರ ಎಲ್ಲರ ಹತ್ರ ಕೇಳಿ, ಮೊನ್ನೆನೂ ನಾನೊಂದು ವಿಡಿಯೋ ಮಾಡಾಕಿದ್ದೆ, ಚಪಾತಿ ವಿಡಿಯೋ, ನಮ್ಮ ರಘು ಸರ್ ಕೊಡಲಿಲ್ಲ ಅಂಥೇಳಿ. ಅಷ್ಟು ಒಂಚೂರು ಕೊಡೋಣ ಚೂರು ಕೊಡೋಣ, ಒಂದು ಮೊಟ್ಟೆ ಎಲ್ಲರ ಹತ್ರ ಮೊಟ್ಟೆ ಕಿತ್ಕೊಂಬಂದು ತಿನ್ನೋದು, ಹಣ್ಣು ಕಿತ್ಕೊಂಬಂದು ತಿನ್ನೋದು ಎಲ್ಲ ಮಾಡ್ತಿದ್ದಿದ್ದು ಗಿಲ್ಲಿ. ಅವತ್ತು ಚಿಕನ್ ಬಿರಿಯಾನಿ ಆಗಿದೆ, ಅವ್ನು ನೈಟು ಊಟ ಮಾಡಲಿಲ್ಲ, ಬೆಳಗ್ಗೆನೂ ತಿನ್ನಿಲ್ಲ, ಅವನು ಡಲ್ ಆಗಿಬಿಟ್ಟ. ಅಷ್ಟು ಎಲ್ರೂ ನಗ್ಸೋ ಗಿಲ್ಲಿ ಸಿಕ್ಕಾಬಟ್ಟೆ ಮನಸ್ಸನ್ನ ತುಂಬಾ ಕಲ್ಲು ಮಾಡ್ಕೊಂಬಿಟ್ಟ. ಅವಳಿಗೆ ಹರ್ಟ್ ಮಾಡ್ತಾ ಇದ್ದೀನಿ, ಅವಳು ನೊಂದ್ಕೊತಾ ಇದ್ದಾಳೆ, ಅವಳಿಗೆ ಫೀಲ್ ಮಾಡಿಸ್ತಿದ್ದೀನಿ ಅಂತ ಅವನೇ ಕಳೆದೋಗ್ಬಿಟ್ಟ.
ಇಂಥ ಗಿಲ್ಲಿನ ಎಲ್ಲರೂ ಹೇಳ್ತಾರೆ ಅವನಿಗೆ ಮನುಷ್ಯತ್ವ ಇಲ್ಲ, ಮನಸ್ಥಿತಿ ಇಲ್ಲ. ಮನಸ್ಥಿತಿ ಎಲ್ಲಿ ತೋರಿಸ್ಬೇಕು ಅಲ್ಲಿ ಗಿಲ್ಲಿಗೆ ಎಲ್ಲ ತೋರ್ಸೋದಕ್ಕೆ ಬರುತ್ತೆ. ಬರೀ ಆಟಕ್ಕೆ ಹೋಲಿಸ್ತೀರಾ ಇಲ್ಲ ಕೆಲ್ಸಕ್ಕೆ ಹೋಲಿಸ್ತೀರಾ, ಎಲ್ಲರೂ ಒಂದೇ ರೀತಿ ಬಂದಿರೋದಿಲ್ಲ. ಕಷ್ಟ ಪಡ್ಕೊಂಡು ಮೇಲೆ ಬಂದಿದ್ದಾನೆ. ಅವ್ರ ಅಪ್ಪ ಅಮ್ಮನ ಕೆಲವೊಂದು ವಿಡಿಯೋಸ್ಗಳಿದ್ದಾವೆ, ಅವ್ನು ನೋಡಿದರೆ ಗಿಲ್ಲಿ ಬಂದಿರೋ ಸುಮ್ಮನೆ ಬಂದ್ಬಿಟ್ಟು ಬಿಗ್ ಬಾಸಿಗೆ ಕೂತಿಲ್ಲ. ಗಿಲ್ಲಿ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಬಂದಿರೋದು. ಅದನ್ನು ಅಲ್ಲಿ ಯಾರೂ ಗುರುತಿಸ್ತಿಲ್ಲ. ಎಲ್ಲರೂ ಅವನಿಗೆ ಮಾಡ್ತಿರೋ ಹರ್ಟು ನೋವು ಏನು ಅಂತ ಗೊತ್ತಾಗ್ತಾಯಿಲ್ಲ. ಬಟ್ ಅವನು ಯಾರಿಗಾದ್ರು ಏನಾದ್ರು ಹೇಳಿ ಅದನ್ನು ನಕ್ಕರೆ, ರಘು ಸರ್ಗೆ ನನ್ನ ಬಾಡಿ ಬಗ್ಗೆ ಮಾತಾಡ್ತಾನೆ, ನನ್ನ ಕುಕ್ಕಿಂಗ್ ಬಗ್ಗೆ ಮಾತಾಡ್ತಾನೆ, ಅದರಲ್ಲಿ ಏನಿದೆ ಸರ್ ಇನ್ಸಲ್ಟ್ ಆಗೋದು? ನೀವು ಬಾಡಿ ಎಷ್ಟು ಚೆನ್ನಾಗಿ ಬಾಡಿ ಮಾಡ್ಕೊಂಡಿದ್ದೀರಾ, ಅದು ನಿಮ್ಗೆ ಹೆಮ್ಮೆ ವಿಷಯ. ಅದನ್ನು ಒಬ್ಬ ಮಾತಾಡಿ ಅದನ್ನು ಹೈಲೈಟ್ ಮಾಡ್ತಿದ್ದಾನೆ ಅಂದರೆ ಅದನ್ನು ಖುಷಿ ಪಡಬೇಕು. ಅಡುಗೆ ಮಾಡೋ ವಿಷಯ ಬಂತಂದರೆ ಎಲ್ಲರಿಗೂ ಗಂಡ್ಮಕ್ಳೇ ಇವತ್ತು ಆಚೆ ಮನೇಲಿ ಹೆಣ್ಮಕ್ಳು ಅಡುಗೆ ಮಾಡಿದರೆ ಹೊರಗಡೆ ನೆಡ್ಸೋದೆಲ್ಲ ಹೋಟೆಲ್ಲು ರೆಸ್ಟೋರೆಂಟು ಎಲ್ಲೇ ತೊಗೊಂಡ್ರು ಕೂಡ ಗಂಡ್ಮಕ್ಳದೇ ಅವ, ಗಂಡ್ಮಕ್ಳೇ ಇದ್ದಾರೆ. ಅದರಲ್ಲಿ ಹೆಮ್ಮೆ ಪಡ್ಕೊಬೇಕು. ಅದರಲ್ಲಿ ಅದನ್ನು ನೀವು ಇನ್ಸಲ್ಟ್ ಮಾಡ್ಕೊಳೋ ಅಂಥದ್ದು ಏನಿದೆ ಅಂತ ರಘು ಸರ್ದು ಗೊತ್ತಿಲ್ಲ. ಜೊತೆಲಿದ್ದವರೆಲ್ಲ ಒಂದೊಂದು ರೀತಿನಲ್ಲಿ ಹೊಡಿತಾನೆ ಇದ್ದಾರೆ ಗಿಲ್ಲಿಗೆ. ಆದ್ರೂ ಅದನ್ನೆಲ್ಲ ಅವನು ಮನಸ್ಸಲ್ಲಿ ಇಟ್ಕೊಳ್ದೇನೆ ಪಾಸಿಟಿವ್ ಆಗಿ ತೊಗೊಂಡು ಎಲ್ಲರೂ ನಗಿಸ್ಕೊಂಡು ಎಲ್ಲರೂ ಮಾತಾಡಿಸ್ಕೊಂಡು. ಇವಾಗ ನಾನು ಅದೇ ತಪ್ಪು, ಗಿಲ್ಲಿದು ಅದೇ ತಪ್ಪು. ರಘುವಣ್ಣ ರಘುವಣ್ಣ ರಘುವಣ್ಣ, ನೀನು ಇಷ್ಟಪಟ್ಟಿಲ್ಲ ಅನ್ನು ನಾನು ಇಷ್ಟಪಡ್ತೀನಣ್ಣ ಅಂತ ಹೋಗೋದು. ಕಾವು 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 ಅವಳು ಎಷ್ಟೇ ಇಗ್ನೋರ್ ಮಾಡ್ರೂ ಹೋಗೋದು. ಬಟ್ ಕಾವಿನ ಮೈಂಡ್ ಸೆಟ್ಟು ಇಲ್ಲಿ ಒಂದು ಸಿಂಪಲಾಗಿ ಹೇಳೋದಾದ್ರೆ, ಕಾವಿಂಗೆ ಗಿಲ್ಲಿ ಹಿಂದೆ ಹಿಂದೆ ಬರೋದೇ ಇಷ್ಟ. ಬಟ್ ಅವಳು ಅದನ್ನು ಹೇಳ್ತಿರ್ಬೇಕಷ್ಟೆ, ನೀನು ಹಿಂಗೆ ಹೇಳೋದು ನಂಗೆ ಇಷ್ಟ ಇಲ್ಲ, ನೀನು ಈ ಥರ ಹಿಂದೆ ಬರೋದು ಇಷ್ಟ ಇಲ್ಲ, ನೀನು ಈ ಥರ ಮಾತಾಡೋದು ಇಷ್ಟ ಇಲ್ಲ. ಸರಿ, ನೀನು ಮಾತಾಡೋಕ್ಕೆ ಇಷ್ಟ ಇಲ್ಲ ಅಂದಾಗ ಗಿಲ್ಲಿ ಇಗ್ನೋರ್ ಮಾಡೋದಕ್ಕೆ ನಿಂಗೆ ಯಾಕೆ ಹರ್ಟ್ ಆಗ್ತಿದೆ? ಹರ್ಟ್ ಆಗೋಕೆ ಅಲ್ಲಿ ಏನು ಟಾಪಿಕ್ ಇದೆ ಅಲ್ವಾ? ಅಳೋದು ಇವಾಗ ಅಶ್ವಿನಿ ಬಂದುಬಿಟ್ಟು ಕಾವ್ಯಂಗೆ ಮಾತಾಡುವಾಗ ಜಗಳ ಮಾಡ್ತಾಳೆ, ಆಯಿತಾ, ಬೇಕಾದಷ್ಟು ಮಾತಾಡ್ತಾಳೆ, ನೀನು ಅಂದರೆ ನಿನ್ನ ಅಪ್ಪ ಅಂತ ಕೊಡ್ತಾಳೆ ಸರಿಗೆ. ಇಲ್ಲ ಅದೇ ವಿಷಯ ಮಾಡ್ಬೋದಿತ್ತಲ್ಲ, ಗಿಲ್ಲಿ ಕಂಡ್ರೆ ಅಷ್ಟೊಂದು ಟಾರ್ಚರ್ ಆಗ್ತೀರ, ಅಷ್ಟೊಂದು ಹಿಂಸೆ ಆಗ್ತೀರ ಅವ್ನು ಮಾಡ್ತಿರೋದು, ನೀನು ಇಗ್ನೋರ್ ಮಾಡ್ಬಿಟ್ಟು ಅವನಿಗೂ ಅದೇ ರೀತಿ ಬೈಬೋದಿತ್ತಲ್ಲ, ಕಣ್ಣೀರು ಹಾಕೋದು ಯಾಕೆ ಬೇಕಾಗಿತ್ತಲ್ವಾ? ಯಾವತ್ತೂ ಅಷ್ಟೇ ಇಲ್ಲಿ ಮನುಷ್ಯತ್ವ ಇಲ್ಲೇನು ಯಾರು ಏನು ಫ್ಯಾಮಿಲಿ ಬೆಳೆಸ್ಕೊಂಡು ರಿಲೇಟಿವ್ ಬೆಳೆಸ್ಕೊಂಡು ಆಟಾಡೋದಕ್ಕೋಸ್ಕರ ಏನು ಹೋಗಿಲ್ಲ. ಬಟ್ ಅಲ್ಲಿ ಹೋದಾಗ ಒಬ್ರಿಗೊಬ್ರು ಒಂದು ಸ್ನೇಹ ಬೆಳೆದಾಗ ಕೆಲವೊಂದನ್ನು ನಾವು ವ್ಯಾಲ್ಯೂ ಕೊಡಬೇಕಾಗತ್ತೆ. ಅಟ್ಲೀಸ್ಟ್ ನೀನು ಅವನಿಗೇನು ಸಹಾಯ ಮಾಡಿಲ್ಲ ಅಂದ್ರೂ ಅವನಿಗೆ ನೆಗೆಟಿವ್ ಆಗೋದಂತೂ ಮಾಡೋಕ್ಕೆ ಹೋಗ್ಬಾರ್ದು. ಅದು ಅರ್ಥ ಆಗ್ತಿಲ್ಲ. ಮೊನ್ನೆ ಡ್ಯಾನ್ಸ್ ಆಡೋದಕ್ಕೆ ನಾನು ಬರಲ್ಲ ಅಂತಲ್ವ, ಅಶ್ವಿನಿ ಮತ್ತು ಗಿಲ್ಲಿದು ಅಷ್ಟು ಟಾಪ್ ಲೆವೆಲಲ್ಲಿ ಹೋಯ್ತು ಆ ಡ್ಯಾನ್ಸು. ನನಗೆ ಇಷ್ಟ ಆಗಿದೆ, ಅವಳಿಗಿಂತ ಕಾವ್ಯಗಿಂತ ನಮ್ಮ ಗಿಲ್ಲಿ ಅಶ್ವಿನಿ ಜೋಡಿನೇ ಸೂಪರಾಗಿ ಡ್ಯಾನ್ಸ್ ಬಂತು ಅಂತ ಹೇಳ್ಬಿಟ್ಟು ಅಂತ ಅಂದ್ಕೊಂಡ್ವಿ, ಎಲ್ಲರೂ ಅಂದ್ಕೊಂಡ್ವಿ ಅದನ್ನು. ಇದು ಕಾವ್ಯಂಗೆ ಅರ್ಥ ಆಗ್ತಿಲ್ಲ, ಒಳಗಡೆ ಇರೋರ್ಗಂತೂ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ನಮ್ಮ ಮಣ್ಣಿನ ಮಗ ನಮ್ಮ ಗಿಲ್ಲಿ ಹಳ್ಳಿ ಪ್ರತಿಭೆ ಬೆಳೆಯೋದಕ್ಕೆ ಒಂದು ಸಪೋರ್ಟ್ ಮಾಡೋಣ ಎಲ್ರೂ. ಅವನು ಅವರ ಅಪ್ಪ ಅಮ್ಮನ ಮುಖ ನೋಡಿದರೆ ಅವರು ಎಷ್ಟೋ ಮುಗ್ಧ ಜನಗಳು ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಕಷ್ಟಪಟ್ಟು ಬಂದಿರೋರಿಗೆ ಏನು ಕಲಾದೇವತೆ ಯಾವತ್ತೂ ಕೈ ಬಿಡಲ್ಲ ಅಂತ ನಂಬಿದ್ದೀವಿ. ಎಲ್ಲರೂ ಸಪೋರ್ಟ್ ಮಾಡೋಣ. ಒಳಗಡೆ ಇರೋರ್ಗೆ ಏನು ಗೊತ್ತು ಗಿಲ್ಲಿ ಗಮ್ಮತ್ತು, ಆಚೆ ಬಂದಮೇಲೆ ಗೊತ್ತಾಗುತ್ತೆ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ವಿ. ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಏನಿದೆ ನಮ್ಮ ವಿಡಿಯೋ ಬಗ್ಗೆ ಅಂತ ಹೇಳಿ. ಧನ್ಯವಾದಗಳು. ನೆಕ್ಸ್ಟ್ ಟೈಮ್ ಮತ್ತೆ ಬರ್ತೀನಿ. ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಿದ್ದೀನಿ. Thank you so much.